ಮಲೆನಾಡಿನಾದ್ಯಂತ ಭೂಮಿ ಹುಣ್ಣಿಮೆ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಭೂತಾಯಿ ಈ ಸಮಯದಲ್ಲಿ ಗರ್ಭಿಣಿಯಂತೆ ಬೆಳೆಗಳಿಂದ ಮೈತುಂಬಿಕೊಂಡಿರುತ್ತಾಳೆ ಎಂಬ ಪ್ರತೀತಿ ಹಿನ್ನೆಲೆಯಲ್ಲಿ ತಾಯಿಗೆ ಗರ್ಭಿಣಿಯ ಸ್ಥಾನದಲ್ಲಿಟ್ಟು ಆಕೆಗೆ ಸೀಮಂತದ ಸಂಭ್ರಮದಂತೆ ಪೂಜೆಯನ್ನ ರೈತರು ಸಲ್ಲಿಸುತ್ತಾರೆ. ಶಿವಮೊಗ್ಗದ ವಿವಿಧೆಡೆ ಭೂಮಿ ಹುಣ್ಣಿಮೆಯನ್ನ ರೈತರು ಆಚರಿಸಿದರು. ವಿವಿಧ ರೀತಿ ತಿಂಡಿ ತಿನಿಸುಗಳನ್ನ ತಯಾರಿಸಿ ಭೂತಾಯಿಗೆ ಅರ್ಪಣೆ ಮಾಡಿದರು. ಭೂಮಣಿ ಬುಟ್ಟಿ ತಯಾರಿಸಿ ಚಿತ್ತಾರ ಬರೆದು ವಿಶಿಷ್ಟ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡಲಾಯಿತು.
ಮೇಡಮ್.
ಹೊಡ್ಬಾ ಹೊಡ್ಬಾ ಹುಡುಗಿ.
ಹಾಂ.
ಅವರಿಬ್ರು ಬರ್ತಾರೆ, ಅವಾಗ ಎಲ್ಲರಿಗೂ ಕೊಟ್ಟು ಒಟ್ಟಿಗೆ ಬರ್ಸಕ್ಕಂತ ಒಂದು ಒಳ್ಳೆ ಸ್ಟೋನ್.
ನೀವೊಂದು ಮಾರ್ರೆ ಇಲ್ಲೇ ವಿಡಿಯೋ ಮಾಡ್ತಿದ್ದೀರ ಅಲ್ಲಿ. ನೀವು ಸೀರೆ ಉಟ್ಕೊಬರ್ಬೇಕು. ಅವ್ರು ಮುಂದವ್ರು ಬರ್ಬೇಕಾಯ್ತಲ್ಲ. ನಿಮಗೆ ಪ್ಲಾನ್ ಇಲ್ಲ, ಸುಮ್ಮನೆ ಹಂಗೆ.
ನಾನು ಬರಲ್ಲ, ನನ್ನ ಆಫೀಸ್ ನನ್ನ ಆಫೀಸಿಗೆ ನಾನು ಕಳಿಸ್ಬೇಕು ವಿಡಿಯೋ. ಹಬ್ಬ ಅಂತ ಗೊತ್ತು. ಬಾ ಗುಂಡ. ಹ್ಞೂ
ಆ ಹುಡುಗಿನೂ ಬಂದಿರೋ ಚೆನ್ನಾಗಿರ್ತಿತ್ತು.
ಹ್ಞೂ
ಓಕೆನಾ
ಓಕೆನಾ?
ಹ್ಞೂ.
ಒಳ್ಳೆ ಜನ ಬನ್ನಿ.
ಮುನ್ನೂರು ಮಿಸ್ಸಸ್ ಅಂತ ಹೇಳ್ತಾರ.
ಓಕೆ.
ಯೋ ಬಾ ಬಾ ಬಾ.
ಯಾರು ನೋಡ್ರಿ, ಹಬ್ಬಕ್ಕೆ ಅವಾಗ ಹಾಕೊಳ್ಳಿ ದೀಪ, ಹುಷಾರು. ಅಲ್ಲೇ ಮಾಡ್ತಾರೆ ತೋಟದಲ್ಲಿ ಅಂತ. ನಾವು ಇನ್ಸ್ಟಾಲ್ಮೆಂಟ್ ಇಬ್ಬರು.
ಹಾಂ ಹ್ಞೂ ಇದು ಶಾರ್ಟ್ಸ್ ಹಾಕ್ತೀಯಾ?
ಹ್ಮ್ ಪೂಜೆ ಮಾಡ್ತೀರಾ ಮಂಗಳ? ನವೀನ, ಈ ಕಡೆ ಒಂದಿಟ್ಟು ಮಗ ಬುತ್ತಿ ಆ ಎಲೆ ತ- ಎತ್ತ ಕರ್ಕೊಡ್ದು.
ಹಾಯ್.
ಏಕೆ ಅಡುಗೆ ಮಾಡೋಕ್ಕಾ? ಅಡುಗೆ ಮಾಡೋಕ್ಕಂತಾನೆ ತೀರ್ಥಹಳ್ಳಿಯಿಂದ ಇಲ್ಲಿ.
ಗ್ರೂಪ್ ಫೋಟೋ ಕಳ್ಸೋಣ ಇದಕ್ಕೆ.
ಬರ್ತಾರೆ ಆಮೇಲೆ.
ಪ್ರತಿ ವರ್ಷದಂತೆ ಭೂಮಿ ಹುಣ್ಣಿಮೆ ಹಬ್ಬ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಯಾಕೆಂದರೆ ನಾವು ಬೂನಾದಿ ಕಾಲದಿಂದನೂ ಮಾಡಿದರು, ಲಿಂಗನಮಕ್ಕಿ ಜಲಾಶಯ ಕಟ್ಟಿದ ಅಲ್ಲಿ ಮುಳುಗಡೆ ಆದರು ಅಲ್ಲಿ ಬಂದಂಥ ರೈತರು ಅಜ್ಜನ ಕಾಲದಿಂದನೂ ಇಲ್ಲಿ ಮಾಡ್ತಾ ಇದ್ದೀವಿ. ಈಗ ನಾವು ಪುರದಾಳದ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಶರಾವತಿ ಮುಳುಗಡೆ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಎಲ್ಲದೂ ಭೂಮಿ ಬೆಳೆಯನ್ನು ಹಾಕ್ತಾ ಇದ್ದೀವಿ. ಬಗೆ ಬಗೆ ಏನು ಒಂದು ಒಂಬತ್ತು ತಿಂಗಳು ಹೆಣ್ಮಕ್ಳಿಗೆ ಊಟವನ್ನು ಹಾಕ್ತೀವಿ, ಅದೇ ಥರ ನಮ್ಮ ಭೂಮಿ ತಾಯಿಗೆ ಭತ್ತಕ್ಕೆ, ಅಡಿಕೆ, ಬಾಳೆ, ಕಬ್ಬು, ತೆಂಗು ಎಲ್ಲದಕ್ಕೂ ಹಾಕಿ ಬಗೆ ಬಗೆಯ ಸ್ವೀಟ್ಗಳು, ಆಮೇಲೆ ಹ ಬುತ್ತಿ ಉಂಡೆ, ಕ ಚೀನೆಕಾಯಿ ಎಲೆ, ಅರಿಶಿನ ಕ ಕಡುಬು, ಪ್ರತಿಯೊಂದು ಬಗೆ ಬಗೆಯ ಒಂದು ಆಹಾರವನ್ನೆಲ್ಲ ಮಾಡಿಕೊಂಡು ಭೂಮಿ ತಾಯಿಗೆ ಬಂದು ಪೂಜೆ ಮಾಡಿ ಇಲ್ಲಿ ಅವಕ್ಕೆ ಊಟ ಹಾಕಂಥ ವ್ಯವಸ್ಥೆ ಮಾಡಿ, ಹಾಗಾಗಿ ಎಲ್ಲ ಗದ್ದೆ ಮತ್ತು ಇದಕ್ಕೂ ಪಕ್ಷಿಗಳಿಗೂ ಎಲ್ಲ ಎಲ್ಲ ಬೀರಿ ಎಡೆ ಹಾಕಿ ಅವಕ್ಕೆ ನೈವೇದ್ಯವನ್ನು ಒಳ್ಳೆ ರೀತಿಲಿ ಮಾಡಿ ಆಮೇಲೆ ನಾವು ಊಟ ಮಾಡಿ, ಆಮೇಲೆ ಭೂಮಿ ದಾರದ ಒಂದು ದಾರ ಅಂತ ಇರುತ್ತೆ, ಅದನ್ನೆಲ್ಲ ಧರಿಸ್ಕೊಂಡು ಆ ತದನಂತರ ಎಲ್ಲ ರೀತಿಯ ಒಂದು ಹರ್ಷವಾಗಿ ಎಲ್ಲ ರೀತಿಯೂ ಬಗೆ ಬಗೆಯ ಸ್ವೀಟ್ಗಳನ್ನು ತಿಂದು ಬೆಳಗ್ಗೆ ಮುಂಚೆನೇ ಈ ಕೆಲಸವನ್ನು ಮಾಡಿ ಒಳ್ಳೆ ರೀತಿಲಿ ಮಾಡ್ತಾ ಇದ್ದೀವಿ. ನಾಗರಾಜ್ ಪುರ್ದಾಳ್.
ಹೇಳು ಅಂದ್ರೆ ಜೋರಾಗಿ ಹೇಳು. ಅಂದ್ರೆ ಭೂ- ಭೂಮಿ ಹುಣ್ಣಿಮೆ ಹಬ್ಬದ ರೈತರಿಗೆ ಒಂದು ವಿಶೇಷವಾದ ಹಬ್ಬ.
ನಾಲ್ಕು ದಿವಸ ಬ ಮುಂಚೆನೆ ಭೂಮಿ ಮುಟ್ಟಿ ಎಲ್ಲ ಬುಟ್ಟಿ ಎಲ್ಲ ಸಾರಿಸಿ ಮಣ್ಣು ಹಚ್ಚಿ ಹಸೆ ಚಿತ್ತಾರ ಬರೆದು ಪೂಜೆಗಿಡ್ತೀವಿ.
ಚಂದ ಚಂದ ಚಂದ.
ದಸರಾ ಹಬ್ಬದ ದಿವಸ ಪೂಜೆಗಿಡ್ತೀವಿ. ಅದರ ನಂತರ ಹಸೆ ಚಿತ್ತಾರ ಬರಿತೀವಿ. ಐದು ದಿವಸ, ಆರು ಒಂದು ದಿವಸ, ಏಳು ಏಳು ದಿವ್ಸಕ್ಕೆ ಬರುತ್ತೆ ಭೂಮಿ ಹುಣ್ಣಿಮೆ. ಆ ಭೂಮಿ ಹುಣ್ಣಿಮೆಗೆ ನಾವು ರಾತ್ರಿ ಎಲ್ಲ ನಿದ್ದೆ ಬಿಟ್ಟು ಅಡುಗೆ ಮಾಡಿ ಹಲಸಿನ ಸೌತೆಕಾಯಿ ಕಡುಬು ಮಾಡ್ತೀವಿ, ಅರ್ಶಿಣದ ಎಲೆ ಕಡುಬು ಮಾಡ್ತೀವಿ, ತರಕಾರಿ ಪಲ್ಯ ಏಳು ಕುಲದು ಪಲ್ಯ ಮಾಡ್ತೀವಿ, ಸಾಕು ಸೊಪ್ಪು ಅಂತ ಮಾಡ್ತೀವಿ. ಅದನ್ನ ಅದನ್ನೆಲ್ಲ ಮಾಡಿ ಗದ್ದೆಗೆ ತಗೊಂಡು ಬರ್ತೀವಿ. ಹಣ್ಣು ಹಂಪ್ಲೆ ಹೆಣ್ಮಕ್ಳಿಗೆ ಯಾವ ಥರ ಸೀಮಂತ ಮಾಡ್ತೀವಿ ಅದೇ ರೀತಿ ಭೂಮಿ ತಾಯಿಗೂ ಮಾಡ್ತೀವಿ ನಾವು. ರೈತರಿಗೆ ಇದು ಒಂದು ವಿಶೇಷವಾದ ಹಬ್ಬ ನಮಗೆ. ಶರಾವತಿ ಮುಳುಗಡೆ ರೈತರಿಗೆ ಭೂಮಿಗೆ ಬ ತಂದು ಗದ್ದೆಗೆ ತರ್ತೀವಿ. ತಂದು ಎಲ್ಲರೂ ನೆಂಟರು ದಿಷ್ಟರು ಅಕ್ಕ ಪಕ್ಕದವ್ರು ಎಲ್ಲ ಸೇರಿಕೊಂಡು ಗದ್ದೆಯಲ್ಲಿ ಸೇರಿಕೊಂಡು ಪೂಜೆಯನ್ನು ಮಾಡಿ ಎಲ್ಲ ಏನೇ ಸ್ವೀಟ್ ತಂದರೂ ಸ್ವಲ್ಪ ನಾವು ಸ್ವೀಕರಣೆ ಮಾಡಿ ತಿನ್ಕೊಂಡು ಇಲ್ಲಿ ಹೋಗ್ತೀವಿ. ರತ್ನಮ್ಮ ಟಿ ಪುರ್ದಾಳ್.
ಬಾವು ನೋಡ ಹೆಂಗ್ ಮಾತಾಡ್ತಾನೆ ನೋಡ ಅಲ್ಲಿ, ಹ್ಮ್, ಎಲ್ಲ ಎಕ್ಸ್ಪರ್ಟ್ ಆಗ್ಬಿಟ್ಟಾನೆ. ಓಕೆ, ಹೇಳಪ್ಪ.
ಎಲ್ಲರಿಗೂ ಸೀಗೆ ಹುಣ್ಣಿಮೆಯ ಶುಭಾಶಯಗಳು. ಈ ನಾವು ಸೀಗೆ ಹುಣ್ಣಿಮೆ ಅಂದರೆ ಈ ಭೂತಾಯಿ ಸೀಮಂತ ಅಂತ ಹೇಳ್ತಾ ಇದೀವಿ ನಮ್ಮ ಕಡೆ. ಇದು ಹಿಂದಿನ ಕಾಲದಿಂದನೂ ಮಾಡ್ಕೊ ಬಂದಿರೋದು, ನಮ್ಮ ಅಜ್ಜ ಕಾಲದಿಂದನೂ ಅವ್ರವ್ರ ತಕ್ಕ ಮಟ್ಟಿಗೆ ಆಗಿಂದ ಮಾಡ್ಕೊಂಡ್ರೆ ಅದನ್ನೇ ಸ್ವಲ್ಪ ಮುಂದುವರ್ಸ್ತಾ ಜಾಸ್ತಿ ಮಾಡ್ತಾಯಿದ್ದೀವಿ. ಈ ಹೆಣ್ಮಕ್ಳೆಲ್ಲ ರಾತ್ರಿ ಎಲ್ಲ ಅಡುಗೆ ಮಾಡಿ ಬೆಳಗಿನ ಜಾವ ಬಂದು ಇಲ್ಲಿ ಪೂಜೆಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಂಡು ಬಂದು ಇಲ್ಲಿ ಪೂಜೆ ಮಾಡಿ ಭೂತಾಯಿಗೆ ಹೇಗೆ ಹೆಣ್ಮಕ್ಳಿಗೆ ಸೀಮಂತ ಮಾಡ್ತೀವೋ ಆ ರೀತಿ ಭೂತಾಯಿನೂ ತಾಯಿ ಥರನೇ ಸೀಮಂತ ಥರ ಮಾಡಿ ಪ್ರತಿಯೊಬ್ಬರು ಮನೆ ಮಂದಿ ಎಲ್ಲ ಬಂದು ಇಲ್ಲಿ ಗ ಭತ್ತದ ಗದ್ದೆಯಲ್ಲಿ ಪೂಜೆ ಎಲ್ಲರೂ ಮುಗಿಸಿ ಇಲ್ಲೇ ಊಟ ಮಾಡಿ ಎಲ್ಲರೂ ಹೋಗ್ತಾಯಿದ್ದೀವಿ.
ಭೂಮಿ ನಮಗೆಲ್ಲ ಕೊಡು.
ಭೂಮಿ ನಮಗೆಲ್ಲ ನಮಗೆ ಅನ್ನ ಕೊಡುತ್ತೆ, ಅದಕ್ಕೆ ನಾವು ಹೇಗೆ ಒಂದು ಗೌರವ ಸಲ್ಲಿಸ್ಬೇಕೋ ಅದನ್ನು ಮಾಡ್ತಾಯಿದ್ದೀವಿ ನಾವು ಎಲ್ಲರೂ. ಮನೆ ಮಂದಿ ಎಲ್ಲರೂ ಆ ದಿನ ಮಾತ್ರ ಎಲ್ಲರೂ ಒಟ್ಟಾಗಿರ್ತೀವಿ. ಒಟ್ಟಾಗಿದ್ದು ಪೂಜೆ ಮಾಡಿ ನೆಮ್ಮದಿಯಿಂದ ಅವು ಅದು ನಮಗೆ ವರ್ಷ ವರ್ಷ ಹೇಗೆ ನಮಗೆ ಒಂದು ಫಲ ಜಾಸ್ತಿ ಕೊಡುತ್ತೋ ಅದೇ ಥರನೇ ನಾವು ಜ ಅದನ್ನು ಶೃಂಗಾರ ಮಾಡಿ ಅದನ್ನು ಪೂಜೆ ಮಾಡಿ ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಇಂದಿಗೂ. ರಾಘವೇಂದ್ರ ಪುರದಾಳ್.